ಕಾಡಾನೆ ತುಳಿತಕ್ಕೆ ಸಿಲುಕಿ ಗ್ರಾಮಸ್ಥರ ಸಾವು. ತಣಿಗೆಬೈಲು ಭದ್ರಾ ಅಭಯಾರಣ್ಯದ ವ್ಯಾಪ್ತಿಯಲ್ಲಿರುವ ವನ್ಯ ಪ್ರಾಣಿಗಳಿಗೆ ಕುಡಿಯುವ ನೀರು ಮತ್ತು ಆಹಾರ ತೊಂದರೆ ಹೆಚ್ಚಾಗಿರುವ ಕಾರಣ ಅಭಯಾರಣ್ಯದ ವನ್ಯ ಪ್ರಾಣಿ ಪಕ್ಷಿಗಳು ನೀರು ಮತ್ತು ಮೇವನ್ನ ಅರಸಿ ಅಭಯಾರಣ್ಯದ ಸುತ್ತಮುತ್ತಲಿರುವ ಗ್ರಾಮಗಳಿಗೆ ದಾಳಿ ಇಟ್ಟು ರೈತರು ಅಳವಡಿಸಿಕೊಂಡಿರುವ ಕೊಳವೆ ಬಾವಿಗಳ ಪಂಪ್ಸೆಟ್ಗಳು, ತೋಟದ ಬೆಳೆಗಳಾದ ಬಾಳೆ, ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ ಸೇರಿದಂತೆ ವಿವಿಧ ಬೆಳೆಗಳನ್ನು ತಿಂದು ತುಳಿದು ಹಾಳು ಮಾಡುತ್ತಿವೆ ಎಂದು ಗ್ರಾಮಸ್ಥರು ಆರೋಪಿಸಿ ದಿನಾಂಕ 26ರ ಮಂಗಳವಾರ ತಣಿಗೆಬೈಲು ಭದ್ರಾ ಅಭಯಾರಣ್ಯದ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲು ಕಾರ್ಯೋನ್ಮುಖರಾಗಲು ತಯಾರಿ ನಡೆಸಿದರು. ಈ ಮಧ್ಯೆಗೆ ಸೋಮವಾರ ಮಧ್ಯಾಹ್ನ ಹಾಡುಹಗಲಿನ 11 ಗಂಟೆಗೆ ತಣಿಗೆಬೈಲು ಗ್ರಾಮದ ಬಳಿ ಕಾಡಾನೆಯೊಂದು ಪ್ರತ್ಯಕ್ಷವಾಗಿದ್ದನ್ನ ತಿಳಿದು ಗ್ರಾಮಸ್ಥರು ತಮ್ಮ ಬೆಳೆಗಳನ್ನ ಕಾಡಾನೆ ದಾಳಿಯಿಂದ ರಕ್ಷಿಸಿಕೊಳ್ಳುವ ಸಲುವಾಗಿ ಅರಣ್ಯಾಧಿಕಾರಿಗಳೊಂದಿಗೆ ಗ್ರಾಮಸ್ಥರು ಸೇರಿ ಕಾಡಾನೆಯನ್ನ ಭದ್ರಾ ಅಭಯಾರಣ್ಯಕ್ಕೆ ಓಡಿಸುವ ಸಂದರ್ಭದಲ್ಲಿ ವರ್ತೆಗುಂಡಿ ಗ್ರಾಮದ 38 ವರ್ಷ ಪ್ರಾಯದ ಅಕ್ಬರ್ ಎಂಬ ಹೆಸರಿನ ವ್ಯಕ್ತಿಯನ್ನು ಆನೆ ತುಳಿದು ಪ್ರಾಣ ತೆಗೆದುಕೊಂಡಿರುವ ಘಟನೆ ನಡೆದಿದೆ. ಕಾಡಾನೆ ದಾಳಿಗೆ ಸಿಲುಕಿ ಸಾವನ್ನಪ್ಪಿರುವ ವರ್ತೆಗುಂಡಿ ಗ್ರಾಮಸ್ಥರಾದ ಅಕ್ಬರ್ ಅವರ ಸಾವಿನ ವಿಷಯ ತಿಳಿದು ಆಘಾತವಾಗಿದ್ದು, ಮೃತ ವ್ಯಕ್ತಿಯ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗುವುದು ಎಂದು ಜಿಎಚ್ ಶ್ರೀನಿವಾಸ್, ಶಾಸಕ, ತರೀಕೆರೆ ವಿಧಾನಸಭಾ ಕ್ಷೇತ್ರ ಇವರು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ GH Srinivas, DYSP Halamurthy Rao, circle inspector Girish, SI Shashikumar, DFO Yashpal, ACF Veeresh Gowda, police Patil, RFO Sangeetha, Tigadi ಗ್ರಾಮ ಪಂಚಾಯಿತಿ ಸದಸ್ಯ ತಣಿಗೆಬೈಲು ರಮೇಶ್, ಗೋವಿಂದೇಗೌಡ, ಬಗರ್ ಹುಕುಂ ಸಮಿತಿ ಸದಸ್ಯ ಮೊಹಮ್ಮದ್ ಅಕ್ಬರ್ ಮುಂತಾದವರು ಹಾಜರಿದ್ದರು. ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. Pradeep HE, NKS TV4 news, Tarikere.
ನಮಗೆ ರೆಸ್ಪಾಂಡ್ ಮಾಡುತ್ತೆ, ಜನರಿಗೆ ಒಳ್ಳೆ ರೀತಿ ಉತ್ತರ ಕೊಡ್ಬೇಕಲ್ವಾ? ಆ ಥರ ಒಂದು ಒಬ್ರು ಹೇಳಿದ್ರೆ ಪರವಾಗಿಲ್ಲ, ತುಂಬ ಜನ ಆ್ಯಕ್ಚುಲಿ ಇವತ್ತು ನಾನು ಬೆಳಿಗ್ಗೆ ನನ್ನ ಹತ್ರ ಬುಧವಾರ ಸ್ಟ್ರೈಕ್ ಮಾಡ್ತೀವಿ, ನಾಳೆ ಮಾಡಬೇಕು, ರಜೆ ಬುಧವಾರ ಸ್ಟ್ರೈಕ್ ಮಾಡ್ತೀವಿ ಅಂತ ನನ್ನ ಹತ್ರ ಹೇಳಿದ್ರು.
ಲೆಟರ್ ಎಲ್ಲ ರೆಡಿ ಮಾಡಿ ಅಣ್ಣನ ಗಮನಕ್ಕೆ ತಂದೆ ಆಮೇಲೆ ಲೆಟರ್ ರೆಡಿ ಮಾಡ್ತಾರೆ. ನಾಡ್ದು ಬುಧವಾರ ಸ್ಟ್ರೈಕ್ ಮಾಡೋಣ.
ಅಲ್ಲ ಸರ್, ಇವರು ಅವತ್ತು ಏನ್ ಮಾಡಿದ್ರೆ, ಎರಡು ಆನೆ ಬಂದು ಜೋಳದಲ್ಲಿ ಮೇಯ್ತೈತೆ, ಒಂದು ವಾರ ಆಯ್ತು. ಫೋನ್ ಮಾಡಿದ್ರೆ ಆ ಪರಿಸ್ಥಿತಿ ಇಲ್ಲ, ರಜೆ.